ನ್ಯಾಯಬೆಲೆ ಅಂಗಡಿ ಮಾಲೀಕರಿಗಿಲ್ಲ ಗೌರವಧನ. ಗೌರವಧನ ಸಿಗದೆ ಮಾಲೀಕರು ಕಂಗಾಲಾಗಿದ್ದಾರೆ. 3 ತಿಂಗಳಿಂದ ಮಾಲೀಕರಿಗೆ ಗೌರವಧನ ಸಿಗ್ತಾ ಇಲ್ಲ. ಗ್ಯಾರಂಟಿಯಲ್ಲಿ ಒಂದಾದ ಅನ್ನಭಾಗ್ಯ ಯೋಜನೆ ರಾಜ್ಯದಲ್ಲಿ 23,000 ನ್ಯಾಯಬೆಲೆ ಅಂಗಡಿಗಳಿದೆ. 23,000 ನ್ಯಾಯಬೆಲೆ ಅಂಗಡಿಗಳು ರಾಜ್ಯದಲ್ಲಿದೆ. 3 ತಿಂಗಳಲ್ಲಿ ಒಟ್ಟು 200 ಕೋಟಿ ಅಧಿಕ ಹಣ ಬರುತ್ತೆ. ಹಣ ಬಾರದಕ್ಕೆ ಅಂಗಡಿ ಮಾಲೀಕರು ಕಂಗಾಲಾಗಿದ್ದಾರೆ. ಸರ್ಕಾರ ಕೊಡುವಂತಹ ಗೌರವ ಧನವೇ ಇವರಿಗೆ ಆಧಾರ. ಮಕ್ಕಳ ಫೀಸ್ ಕಟ್ಟೋದಕ್ಕೂ ಕೂಡ ಆಗ್ತಿಲ್ಲ ಅಂತ ಮಾಲೀಕರು ಅಳಲನ್ನ ತೋಡ್ಕೊಂಡಿದ್ದಾರೆ. ಶಾಲೆಯ ಫೀಸ್ಗೆ ಚಿನ್ನಾಭರಣ ಅಡ ಇಟ್ಟು ಸಾಲ ಮಾಡಿದ್ದೀವಿ, ನ್ಯಾಯಬೆಲೆ ಅಂಗಡಿ ಬಾಡಿಗೆ ಕಟ್ಟೋದಕ್ಕೂ ಆಗ್ತಾ ಇಲ್ಲ. ಬಾಕಿಯನ್ನ ಉಳಿಸ್ಕೊಂಡು ಗೌರವಧನ ನೀಡೋದಕ್ಕೆ ಒತ್ತಾಯ ಕೇಳಿಬಂದಿದೆ. 3 ತಿಂಗಳಿಂದ ಮಾಲೀಕರಿಗೆ ಗೌರವಧನ ಸಿಗದೆ ಕಂಗಾಲಾಗಿದ್ದಾರೆ.
ಈಗ ನ್ಯಾಯಬೆಲೆ ಅಂಗಡಿ ಮಾಲಕರು ನಾವು ನಿಯತ್ತಾಗಿ ಸರ್ಕಾರ ಮತ್ತು ಜನರ ನಡುವೆ ನಾವು ಸೇತುವೆ ಕೆಲಸ ಮಾಡ್ತಾ ಇದ್ದೀವಿ, ಬ್ರಿಡ್ಜ್ ಆಗಿ ಕೆಲಸ ಮಾಡ್ತಾ ಇರುವೆ. ಈಗ ನಾವು ಹೆಂಗೆ ಪರಿಸ್ಥಿತಿ ನಮ್ಮದಾಗೈತಪ್ಪ ಅಂತಂದ್ರೆ, ಒಂದು ನಾವು ಒಂದು ದೀಪ ಹೆಂಗೆ ಮಾಡ್ತೈತೆ ಅಂದ್ರೆ, ನಾವು ಸ್ವತಃ ಅದು ಸುಟ್ಟುಕೊಂಡ ಇನ್ನೊಬ್ಬರಿಗೆ ಬೆಳಕು ಕೊಡ್ತೈತಂತ. ಅದಕ್ಕೆ ನಮ್ಮ ಪರಿಸ್ಥಿತಿ ಹೆಂಗೈತಪ್ಪ ಅಂದ್ರೆ, ನಾವು ಭಾಳ ಕಷ್ಟದಾಗದೇವಿ. ನಮ್ಮ ಕೆಲವೊಂದು ಅಂಗಡಿಕಾರ ಪರಿಸ್ಥಿತಿ ಹೆಂಗೈತೆ ಅಂದ್ರೆ, ಹೆಂಡತಿ ಮಕ್ಕಳ ಈ ಹೆಂಡತಿ ಬಂಗಾರ ನಡುವಿಟ್ಟು ಶಾಲಾ ಕಾಲೇಜಿಗೆ ಫೀಸ್ ತುಂಬತಕ್ಕಂಥ ಸಂದರ್ಭ ಬಂದೈತಿ. ಮತ್ತು ಕೆಲವೊಂದು ಮನೆಯೊಳಗೆ ಆ ಯಜಮಾನರು ಇವತ್ತು ಹಾಸಿಗೆ ಹಿಡಿದಿರ್ತಕ್ಕಂಥ ಅನಾರೋಗ್ಯ ಪೀಡಿತರಾಗಿರ್ತಕ್ಕಂಥ ಉದಾಹರಣೆಗಳದಾವ. ಆದ್ರೂ ನೋಡಬೇಕು. ಅದಕ್ಕೆ ಈ ಎಲ್ಲ ಸಂಕಷ್ಟಗಳ ನಡುವೆ ನಮ್ಮ ಸರ್ಕಾರ ನಿಯಮಿತವಾಗಿ ಏನಾದ್ರೂ ಕಮಿಷನ್ ನಮ್ಮ ಪ್ರತಿ ತಿಂಗಳ ಹಾಕೊಂತ ಹೋದ್ರೆ ಈ ತೊಂದರೆಗಳಿಂದ ನಾವು ಸ್ವಲ್ಪ ರಿಲೀಫ್ ಆಗ್ಬೋದು ಅನ್ನೋದು ನಮ್ಮ ಒಂದು ಹೇಳಿಕೆ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅನಿಲ್ ಸಂಪರ್ಕದಲ್ಲಿದ್ದಾರೆ. ಅನಿಲ್, 3 ತಿಂಗಳಿಂದ ಸಿಗಬೇಕಾದಂತಹ ಗೌರವ ಧನ ಇಲ್ಲಿ ನ್ಯಾಯಬೆಲೆ ಅಂಗಡಿಯ ಮಾಲೀಕರಿಗೆ ಸಿಗ್ತಾ ಇಲ್ಲ. ಏನ್ ಸಮಸ್ಯೆ ಅಂತೆ? ಸಂಬಂಧಪಟ್ಟ ಅಧಿಕಾರಿಗಳನ್ನ ಕೇಳಿದಾಗ ಅವ್ರು ಕೊಡೋ ಕಾರಣ ಏನಂತೆ?
ಶ್ವೇತಾ, ನೀವು ಗಮನಿಸಿರ್ಬೋದು, 2013ರಲ್ಲಿ ಸಿದ್ದರಾಮಯ್ಯನವರು ಮೊದಲ ಬಾರಿಗೆ ಮುಖ್ಯಮಂತ್ರಿ ಆಗ್ತಾರೆ. ಮುಖ್ಯಮಂತ್ರಿಯಾಗಿ ಅಧಿಕಾರ ಸ್ವೀಕರಿಸಿದ ಬಳಿಕ ಸುದ್ದಿಗೋಷ್ಠಿಯನ್ನ ಮಾಡಿ ಅನ್ನಭಾಗ್ಯ ಯೋಜನೆಯನ್ನ ಜಾರಿಗೊಳಿಸ್ತಾರೆ. ರಾಜ್ಯದಲ್ಲಿ ಯಾರೊಬ್ರು ಕೂಡ ಹಸಿವಿನಿಂದ ಬಳಲಬಾರದು, ಆ ಕಾರಣಕ್ಕೆ ಯೋಜನೆಯನ್ನ ಜಾರಿಗೆ ತರ್ತಾ ಇದ್ದೀನಿ ಅಂತೇಳಿ ಕೂಡ ಅವರು ಸುದ್ದಿಗೋಷ್ಠಿಯಲ್ಲಿ ಹೇಳ್ತಿರುವಂಥದ್ದು. ಅದಾದ ಬಳಿಕ 2023ರಲ್ಲಿ ಮತ್ತೆ ಅವರು CM ಆಗಿರುವಂಥದ್ದು. ಈಗ ಪಂಚ ಗ್ಯಾರಂಟಿಗಳಲ್ಲಿ ಅನ್ನಭಾಗ್ಯ ಯೋಜನೆ ಕೂಡ ಹೊಂದಿರುವಂಥದ್ದು. ನ್ಯಾಯಬೆಲೆ ಅಂಗಡಿಗಳ ಮೂಲಕ ಪಡಿತ BPL card ಹಾಗೂ APL ಕಾರ್ಡ್ದಾರರಿಗೆ ಈಗ ಪಡಿತರ ವಿತರಿಸುವ ಕಾರ್ಯವನ್ನ ರಾಜ್ಯ ಸರ್ಕಾರ ಮಾಡ್ತಿರುವಂಥದ್ದು. ರಾಜ್ಯದಲ್ಲಿ ಒಟ್ಟು 23,000 ನ್ಯಾಯಬೆಲೆ ಅಂಗಡಿಗಳಿದ್ದಾವೆ. ಹೀಗಾಗಿ ಪ್ರತಿ ಕ್ವಿಂಟಲ್ ಮಾರಾಟ ವಿತರಣೆ ಮಾಡ್ತಕ್ಕಂತಹ ಮಾಲೀಕರಿಗೆ ಪ್ರತಿ ಕ್ವಿಂಟಲ್ಗೆ 150 ರೂಪಾಯಿನ ಇದೇ ರಾಜ್ಯ ಸರ್ಕಾರವೇ ನಿಗದಿ ಮಾಡಿರುವಂಥದ್ದು. ಆದರೆ ಕಳೆದ 3 ತಿಂಗಳಿಂದ ನ್ಯಾಯಬೆಲೆ ಅಂಗಡಿಗಳಿಗೆ ಏನು ಗೌರವಧನ ನೀಡಿಲ್ಲ. ಹೀಗಾಗಿ ಸಹಜವಾಗಿ ಏನು ಅಂಗಡಿ ಮಾಲೀಕರು ಕೂಡ ಕಂಗಾಲಾಗಿರುವಂಥದ್ದು. ಈಗ ಶೈಕ್ಷಣಿಕ ವರ್ಷ ಆರಂಭವಾಗಿರುವಂಥದ್ದು. ಹೀಗಾಗಿ ಫೀಸ್ಗೆಲ್ಲ ಕಟ್ಟೋಕೆ, ಮಕ್ಕಳ ಫೀಸ್ ಕಟ್ಟೋಕ್ಕೂ ಕೂಡ ಸಾಧ್ಯವಾಗದ ಪರಿಸ್ಥಿತಿ ಇರುವಂಥದ್ದು. ಮತ್ತೊಂದರೆ ಅಂಗಡಿಗಳಿಗೆ ಕೂಡ ಬಾಡಿಗೆ ಕೊಡಬೇಕು, ಅದ್ರ ಜೊತೆಗೇ ಅಲ್ಲಿ ಕೆಲಸ ಮಾಡ್ತಕ್ಕಂಥ ಸಿಬ್ಬಂದಿಗೂ ಕೂಡ ಸಂಬಳ ಕೊಡಬೇಕು. ಹೀಗಾಗಿ ನಾವು ಕೈ ಸಾಲವನ್ನು ಮಾಡಿ ಮನೆಯಲ್ಲಿದ್ದಂತಹ ಚಿನ್ನಾಭರಣವನ್ನು ಒತ್ತೆ ಇಟ್ಟು ನಾವೀಗ ಜೀವನ ಸಾಗಿಸುವ ಅನಿವಾರ್ಯತೆ ಇರುವಂಥದ್ದು ಅಂತೇಳಿ ಕೂಡ ಅವರು ಅಳಲನ್ನು ತೋಡಿಕೊಂಡಿರುವಂಥದ್ದು. ಒಟ್ಟು 200 ಕೋಟಿ ಅಧಿಕ ಗೌರವಧನ ಬಾಕಿಯನ್ನು ರಾಜ್ಯ ಸರ್ಕಾರ ಉಳಿಸ್ಕೊಂಡಿರುವಂಥದ್ದು. ಗ್ಯಾರಂಟಿ ಯೋಜನೆಗಳಿಂದ ಅಭಿವೃದ್ಧಿಗಳು ಕೆಲಸಗಳು ಆಗ್ತಿಲ್ಲ ಅಂತೇಳಿ ಸಾಕಷ್ಟು ಶಾಸಕರು ಕೂಡ ಅಸಮಾಧಾನ ವ್ಯಕ್ತಪಡಿಸ್ತಿರುವ ಮಧ್ಯೆ ಈಗ ಗೌರವಧನ ಕೂಡ ರಿಲೀಸ್ ಆಗದೇ ಇರುವುದು ಸಹಜವಾಗಿ ಅಂಗಡಿ ಮಾಲೀಕರ ಏನೋ ಆಕ್ರೋಶಕ್ಕೂ ಕೂಡ ಕಾರಣವಾಗಿದೆ. ಇನ್ನಾದ್ರೂ ಎಚ್ಚೆತ್ತುಕೊಂಡು ರಾಜ್ಯ ಸರ್ಕಾರ ಗೌರವಧನವನ್ನು ಬಿಡುಗಡೆಯನ್ನ ಮಾಡಬೇಕು. ಏನು ಸಿದ್ದರಾಮಯ್ಯನವರ ಕನಸಿನ ಯೋಜನೆಗಳನ್ನ ನಾವು ಸಾಕಾರವನ್ನ ಮಾಡ್ತಾ ಇದ್ದೀವಿ, ಆದ್ರೆ ನಮಗೆ ಈಗ ಗೌರವಧನ ನೀಡದೆ ನಮಗೆ ಕಂಗೆಡುವಂತೆ ಮಾಡಿದ್ದಾರೆ. ಹೀಗಾಗಿ ಇನ್ನಾದ್ರೂ ರಾಜ್ಯ ಸರ್ಕಾರ ಎಚ್ಚೆತ್ತುಕೊಂಡು ತಕ್ಷಣ ಗೌರವಧನವನ್ನು ಬಿಡುಗಡೆ ಮಾಡಬೇಕು ಅಂತೇಳಿ ಕೂಡ ಆಗ್ರಹವನ್ನ ಮಾಡ್ತಿರುವಂಥದ್ದು. ಬೆಳಗಾವಿ ಜಿಲ್ಲೆಯೊಂದರಲ್ಲಿ 17ಕ್ಕೂ ಅಧಿಕ ನ್ಯಾಯಬೆಲೆ ಅಂಗಡಿಗಳಿದ್ದಾವೆ. ಇಲ್ಲಿ ಕೂಡ 18 ಕೋಟಿ ರೂಪಾಯಿ ಬಾಕಿ ಹಣ ಬರಬೇಕಿದೆ. ಹೀಗಾಗಿ ಎಚ್ಚೆತ್ತುಕೊಂಡು ರಾಜ್ಯ ಸರ್ಕಾರ ಬಿಡುಗಡೆ ಮಾಡಬೇಕು ಅಂತೇಳಿ ಅವರು ಆಗ್ರಹವನ್ನ ಮಾಡಿರುವಂತದ್ದು. Shweta.
Yes, thank you Anil ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.